ಇವ ಸ್ವಲ್ಪ ದಿಮಾಕ್ಲೆ ಅವನಿಗೆ ಅವರಿಗೆ ಪತ್ರ ಬರೆದಿರ್ತಾನೆ. ಆ ಪತ್ರಕ್ಕೆ ತಕ್ಕಂತೆ ಇವ್ರು ಉತ್ತರ ಕೊಟ್ಟಿರ್ತಾರೆ. ಅರೇ ಸಿಪಾಯಿ, ನೀ ಯಾಕೆ ಅಲ್ಲಿ ಕೂತಿ? ಇವ್ರು ಹುಡುಕ್ಲಿಕತ್ತಿದ್ದು ಶಹಿಸ್ತೆ ಖಾನನ್ನ, ನಿನ್ನನ್ನಲ್ಲ. ಗಾಬರಿಯಿಂದ ಶಹಿಸ್ತೆ ಖಾನ ಕೂತಾನ. ಹಕೀಮ ಅವನಿಗೆ ಔಷಧಿ ಹಾಕಿ ಬಟ್ಟಿ ಕಟ್ಟ್ಯಾನ, ಬ್ಯಾಂಡೇಜ್ ಮಾಡ್ಯಾನ ಕೈಗೆ. ತಿಳ್ಕೊಂಬಿಟ್ಟು ಮರಾಠ ಸೈನಿಕರು ಬಂದಾರ ಹೊಡಿರೋ ಹೊಡಿರೋ ಅಂತಾರ. ಅವರು ಹಂಗೆ ಮರಾಠ ಸೈನಿಕರು ಬಂದಾರ ಹೊಡಿರೋ ಹೊಡಿರೋ ಅಂತ ಒಂದು ಗದ್ದಲ ಅಲ್ಲಿ ಎದ್ದು ಬಿಡ್ತದೆ. ಈ ನೋವು ಹೆಚ್ಚು ಆದಂಗೆ ಆದಂಗೆ ಅವನ ಸ್ಮೃತಿ ಪಟಲದೊಳಗೆ ಒಂದು ಘಟನೆ ನೆನಪಾಗ್ತದ್ರಿ ಅವನಿಗೆ. ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಏನು ಅನ್ಕೊಂಡ್ಬಿಟ್ಟಾರ, ಶಹಿಸ್ತೆ ಖಾನ ಸತ್ತ ಅಂತ ತಿಳ್ಕೊಂಡಿರ್ತಾರೆ. ಆ ಭವಾನಿ ಖಡ್ಗದ ಏಟಿಗೆ ಶಹಿಸ್ತೆ ಖಾನ ಜೋರಾಗಿ ಚೀರಿ ಆ ನೋವಿಗೆ ದಪ್ಪ ಅಂತ ಕೆಳಗೆ ಬಿದ್ದುಬಿಡ್ತಾನೆ. ಈ ಶಹಿಸ್ತೆ ಖಾನ ಮಲ್ಕೊಂಡಿರ್ತಕ್ಕಂತಹ ರೂಮಿಗೆ ಒಂದೇ ಒಂದು ಗೋಡೆ ಅಡ್ಡೆ ಅಡ್ಡ, ಎಲ್ಲಿ ಅದು ಅಡುಗೆ ಮನೆ. ಇವರೆಲ್ಲ ಒಳಗೆ ಬಂದಿರ್ತಾರಲ್ರಿ, ಬಂದು ಏನು ಮಾಡ್ತಾರೆ, ಅಡುಗೆ ಮನೆ ಗೋಡೆನ ಏನು ಒಂದು ಕೆಲವೇ ನಿಮಿಷದೊಳಗಡೆ ರಪ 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 ಕೆಡವಿ ಬಿಡ್ತಾರೆ. ಕೆಡವಿ ಏನು ಮಾಡ್ತಾರೆ, ರೂಮ್ ಒಳಗಡೆ ಎಲ್ಲರೂ ಎಂಟ್ರಿ ಆಗ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಮತ್ತು ಅವ್ರ ಸೈನಿಕರು ಬಂದು ಏನು ಮಾಡ್ತಾರೆ, ಮುಚ್ಚಿಟ್ಕೊಂಡಿರ್ತಕ್ಕಂಥ ಖಡ್ಗನ ಹೊರಗೆ ತೆಗಿತಾರೆ. ಈಗ ಏನಾಗ್ಬಿಡ್ತದಪ್ಪ ಅಂತಂದ್ರೆ, ಈ ಗೋಡೆ ಹೊಡೆದು ಈ ಒಳಗೆ ಬಂದ ಸಪ್ಳಿಗೆ ಈ ಶಹಿಸ್ತೆ ಖಾನನ ಜನಾನದ ಹೆಣ್ಮಕ್ಳು ನೋಡಿ ಜೋರಾಗಿ ಚೀರ್ಲಿಕ್ಕೆ ಶುರು ಮಾಡಿಬಿಡ್ತಾವೆ. ಶುರು ಮಾಡಿದ ತಕ್ಷಣ ಈ ಶಹಿಸ್ತೆ ಖಾನ ಆರಾಮಾಗಿ ಮಲ್ಕೊಂಡ್ಬಿಟ್ಟಿರ್ತಾನವ. ಹಬ್ಬ ಬೇರೆ ಇರ್ತದ, ಸಂಭ್ರಮಾಚರಣೆ ಎಲ್ಲ ಇರ್ತದೆ, ಸೆಲೆಬ್ರೇಷನ್ ಆಗಿರ್ತದೆ, ಇವ ಆರಾಮಾಗಿ ಮಲ್ಕೊಂಡ್ಬಿಟ್ಟಿರ್ತಾನ. ಈ ಹೆಣ್ಮಕ್ಳು ಚೀರುವುದಕ್ಕೆ ಗಾಬರಿಯಾಗಿ ಹೇಳ್ತಾನವ. ಎದ್ದ ತಕ್ಷಣ ಅಲ್ಲಿ ಏನಾಗೋಗ್ಬಿಡ್ತದಪ್ಪ ಅಂತಂದ್ರೆ, ಈ ಶಹಿಸ್ತೆ ಖಾನನ ಜನಾನದ ಒಬ್ಬ ಹೆಣ್ಮಗಳು ಏನು ಮಾಡ್ಬಿಡ್ತಾಳ ಅಂತಂದ್ರೆ, ಅಲ್ಲಿರೋ ದೀಪನ ಆರಿಸ್ಬಿಡ್ತಾಳೆ. ಫುಲ್ಲು ಕತ್ಲು ರೀ, ಏನೂ ಕಾಣಂಗಿಲ್ಲ ಇವ್ರಿಗೆ. ಅಷ್ಟೊತ್ತಿಗೆ ಇನ್ನೊಬ್ಬಳು ಏನು ಮಾಡ್ಬಿಡ್ತಾಳೆ, ಬಂದು ಆ ಶಹಿಸ್ತೆ ಖಾನನ್ನು ಎಳ್ಕೊಂಡು ಹೋಗಿ ಒಂದು ದೊಡ್ಡ ಪರದೆ ಇರ್ತಾ, ಪರದೆಯಿಂದ ಅವನಿಗೆ ಅಡ್ಕೊಂಡು ಕೂಡುವಂಗೆ ವ್ಯವಸ್ಥೆ ಮಾಡ್ಬಿಡ್ತಾಳೆ. ಇವನು ಹೋಗಿ ಶಹಿಸ್ತೆ ಖಾನ ಅಲ್ಲಿ ಹೋಗಿ ಅಡ್ಕೊಂಡು ಕೂತು ಬಿಡ್ತಾನೆ. ಕೂಡ್ತಾನ. ಈ ಒಳಗಡೆ ಅರಮನೆ ಒಳಗಡೆ ಈ ಗದ್ದಲ ಶುರು ಆಗಿರ್ತದೆ ನೋಡ್ರಿ. ಈ ಗದ್ದಲಕ್ಕೆ ಹೊರಗಡೆ ಕಾವಲು ಪಡೆಗೆ ಡೌಟ್ ಬರ್ತದೆ, ಏನಾಗ್ಲಿಕ್ಕತ್ತದ ಒಳಗಡೆ ಅಂತೇಳಿ. ಅವ್ರು ಏನು ಮಾಡ್ಬಿಡ್ತಾರೆ, ಎಲ್ಲರೂ ರಪ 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 ಈ ಶಹಿಸ್ತೆ ಖಾನ ಮಲ್ಕೊಂಡಿರ್ತಕ್ಕಂಥ ರೂಮಿನ ಮುಂದೆ ಎಲ್ಲರೂ ಇಡೀ ಕಾವಲು ಪಡೆನೇ ಬಂದ್ಬಿಡೋದು. ಬಟ್ ಒಳಗಡೆ ಬರ್ಲಿಕ್ಕೆ ಅವ್ರಿಗೆ ದಾರಿ ಇಲ್ಲ. ಯಾಕಪ್ಪ ಅಂತಂದ್ರೆ ಬರ್ಬೇಕಾದ್ರೆ ಎಲ್ಲ ಬಾಗಿಲ ಮುಚ್ಕೊಂಡ್ಬಂದಿದ್ರು ನೋಡ್ರಿ. ಹಿಂಗಾಗಿ ಅವರಿಗೆ ಒಳಗೆ ಏನು ನಡಿಲಿಕ್ಕತ್ತದ ಅನ್ನೋದು ಗೊತ್ತಾಗಂಗಿಲ್ಲ. ಈ ಶಹಿಸ್ತೆ ಖಾನ್ ಸೈನಿಕ ಬರೀ ಗದ್ದಲ ಮಾತ್ರ ಅವರಿಗೆ ಕೇಳಿಸ್ತಿರ್ತದೆ.
ಇನ್ನೊಂದು ಏನಾಗ್ತದೆ ಅಂತಂದ್ರೆ, ಈ ಅರಮನೆ ಒಳಗಡೆ ಈ ಶೈಸ್ತೆ ಖಾನ್ ಮಗ ಯಾರು ಅಬುಲ್ ಅಂತ ಹೇಳಿ, ಅಬುಲ್ ಫತೇ ಖಾನ್, ಅವನು ಮಲ್ಕೊಂಡ್ಬಿಟ್ಟಿರ್ತಾನ. ಈ ಹೆಣ್ಮಕ್ಳು, ಈ ಶೈಸ್ತೆ ಖಾನನ ಜನಾನದಲ್ಲಿರ್ತಕ್ಕಂಥ ಒಂದಿಷ್ಟು ಹೆಣ್ಮಕ್ಳು ಓಡಿ ಹೋಗಿ ಅವನನ್ನು ಎಬ್ಬಿಸ್ತಾರೆ. ಯಾರನ್ನ? ಅಬುಲ್ ಫತೇ ಖಾನ್ನ ಎಬ್ಬಿಸಿ ಹೇಳ್ತಾರ, ಮರಾಠ ಸೈನಿಕರು ಬಂದಾರ, ಶೈಸ್ತೆ ಖಾನನನ್ನು ಮುಗಿಸ್ಲಿಕ್ಕೆ ಮರಾಠ ಸೈನಿಕರು ಬಂದಾರ ಏಳು ಅಂತ ಅಂದಾಗ ಅವ ಗಾಬರಿ ಆಗ್ಬಿಡ್ತಾನ. ಏನು ಮಾಡ್ಬಿಡ್ತಾನ, ತನ್ನ ತಂದೆಯನ್ನ ಉಳಿಸ್ಲಿಕ್ಕೆ ಅವನು ಶೈಸ್ತೆ ಖಾನನ್ನ ರೂಮಿಗೆ ಓಡಿ ಬರ್ತಾನೆ. ಓಡಿ ಬಂದ ಮೇಲೆ ಅವನಿಗೆ ಆ ಪರದೆ ಹಿಂದೆ ಅವರಪ್ಪ ಕೂತಿದ್ದು ಗೊತ್ತಾಗ್ತದೆ. ಗೊತ್ತಾದ ಕೂಡಲೇ ಇವನನ್ನು ಹೆಂಗಾರೆ ಮಾಡಿ ಬಚಾವ್ ಮಾಡ್ಬೇಕಲ್ಲ ಅಂತ ಅವನು ಒಂದು ನಾಟಕ ಮಾಡ್ತಾನೆ. ಯಾರು? ಅಬುಲ್ ಫತೇ ಖಾನ್, ಈ ಶೈಸ್ತೆ ಖಾನ್ ಮಗ. ಏನು ಮಾಡ್ತಾನಂತಂದ್ರೆ ಅವ ಅಲ್ಲಿ ಶೈಸ್ತೆ ಖಾನಾಗ ಹೇಳ್ತಾನೆ, ಏನಪ್ಪ ಅಂದ್ರೆ, ಅರೇ ಸಿಪಾಯಿ, ನೀ ಯಾಕೆ ಅಲ್ಲಿ ಕೂತಿ? ಇವ್ರು ಹುಡುಗ್ಲಿಕತ್ತಿದ್ದು ಶೈಸ್ತೆ ಖಾನನ್ನ, ನಿನ್ನನ್ನಲ್ಲ, ಯಾಕೆ ಅಲ್ಯಾಕಂಗ ಅಂಜಿ ಕುತ್ತಿ ಅಂತ ಅಷ್ಟೇ ಅಂತಾನ್ರಿ. ಅಂದ ತಕ್ಷಣ ಈ ನಮ್ಮ ಶಿವಾಜಿ ಮಹಾರಾಜರ ಸೈನಿಕರಿಗೆ ಇವನೇ ಫತೇ ಖಾನ್ ಇರ್ಬೋದು ಅಂತ ಹೇಳಿ, ಆ ಫತೆ ಸಾರಿ ಯಾರು ಶೈಸ್ತೆ ಖಾನ ಇರ್ಬೋದು ಅಂತ ಹೇಳಿ ಈ ಅಬುಲ್ ಫತೇ ಖಾನನ್ನ ಕತ್ತರಿಸಿ ಹಾಕ್ತಾರೆ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರು ಹಂಗೆ ಹುಡ್ಕೋತ ಹುಡ್ಕೋತ ಆ ಪರದೆ ಹತ್ರ ಬರ್ತಾರೆ. ನೋಡ್ರಿ, ಇಲ್ಲಿ ಫುಲ್ ಕತ್ಲು, ಏನೂ ಇರಂಗಿಲ್ಲ. ಯಾಕಂದ್ರೆ ಆಕಿ ಪೂರ್ತಿ ದೀಪ ಆರಿಸ್ಬಿಟ್ಟಿರ್ತಾಳೆ, ಏನೂ ಗೊತ್ತಾಗಲ್ಲ. ಆ ಪರದೆ ಇರ್ತದಲ್ಲ, ಆ ಪರದೆಗೆ ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಭವಾನಿ ಖಡ್ಗ ತೊಗೊಂಡು ಆ ಪರದೆಗೆ ಹೊಡಿತಾರೆ. ಹೊಡೆದ ತಕ್ಷಣ ಇವ ಹಿಂದೆ ಕೂತಿರ್ತಾನೆ ನೋಡ್ರಿ ಶೈಸ್ತೆ ಖಾನ, ಅಂಜ್ಕೊಂಡು ಏನು ಮಾಡ್ಬಿಡ್ತಾನ, ರಪ್ಪ ಅಂತ ಎದ್ದು ನಿಂದಿರ್ತಾನೆ. ಎದ್ದು ನಿಂತು ಕೂಡಲೇ ನಮ್ಮ ಶಿವಾಜಿ ಮಹಾರಾಜರಿಗೆ ಅಂದ್ರೆ ಒಂದು ಒಂದು ಯಾವುದೋ ಆಕೃತಿ ಎದ್ದು ನಿಂತದ್ದು, ಇದು ಇವನೇ ಶೈಸ್ತೆ ಖಾನ್ ಇರ್ಬೋದು ಅಂತ ಆ ಭವಾನಿ ಖಡ್ಗಾನ ಬೀಸ್ತಾರೆ ಶಿವಾಜಿ ಮಹಾರಾಜರು. ಆ ಭವಾನಿ ಖಡ್ಗದ ಏಟಿಗೆ ಶೈಸ್ತೆ ಖಾನ ಜೋರಾಗಿ ಚೀರಿ ಆ ನೋವಿಗೆ ದಪ್ಪ ಅಂತ ಕೆಳಗೆ ಬಿದ್ದುಬಿಡ್ತಾನೆ. ಕೆಳಗೆ ಬಿದ್ದ ತಕ್ಷಣ ನಮ್ಮ ಶಿವಾಜಿ ಮಹಾರಾಜರು ಅಲ್ಲಿರ್ತಕ್ಕಂಥ ಎಲ್ಲ ಸೈನಿಕರು ಹೇಳ್ತಾರೆ, ಕೆಲಸ ಮುಗೀತು, ನಡೀರಿ ಹೋಗೋಣ ಹೊರಗ ಅಂತಾರೆ. ಬಟ್ ಹೆಂಗೆ ಹೋಗ್ತಾರೆ? ಯಾಕಂತಂದ್ರೆ ಆ ಬಾಗಿಲಿಗೆ ಫುಲ್ಲು ಕಾವಲು ಪಡೆಯದ, ಎಲ್ಲರೂ ನಿಂತಾರೆ. ಮತ್ತೊಂದು ಪ್ಲಾನ್ ಮಾಡ್ತಾರೆ. ಇವರಿಗೆ ಒಂದು ಅಲ್ಲಿ ಅಡ್ವಾಂಟೇಜ್ ಆಗೋದು ಏನಪ್ಪ ಅಂತಂದ್ರೆ ಕತ್ಲು. ಯಾಕಂದ್ರೆ ಹೊರಗಿದ್ದವ್ರಿಗೆ ಗೊತ್ತಿಲ್ಲ ಒಳಗಡೆ ಕತ್ಲದ ಅನ್ನೋದು, ಅವಕ್ಕೇನು ಗೊತ್ತಿಲ್ಲ, ಬರೀ ಗದ್ದಲು ಮಾತ್ರ ಗೊತ್ತಿರ್ತದೆ ಅವ್ರಿಗೆ. ಸೊ ಏನು ಮಾಡ್ಬಿಡ್ತಾರೆ, ಒಬ್ಬ ಸೈನಿಕನ ಕರೆಸಿ ಡೋರ್ ಓಪನ್ ಮಾಡಿಸ್ಲಿಕ್ಕೆ ಹೇಳ್ತಾರೆ. ಡೋರ್ ಓಪನ್ ಆಗ್ತದೆ. ಡೋರ್ ಓಪನ್ ಆಗೋದೇ ತಡ ಕಾವಲು ಪಡೆ ಕಾಯ್ತಿರ್ತಾರೆ ನೋಡ್ರಿ, ಅವ್ರು ದಬ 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 ಅಂತ ಒಳಗೆಲ್ಲರೂ ನುಗ್ಗಿ ಬಿಡ್ತಾರೆ. ನುಗ್ಗಿದ ತಕ್ಷಣ ಕತ್ಲು, ಏನು ಗೊತ್ತಾಗಲ್ಲ. ಆ ಕತ್ತಲದೊಳಗೆ ಇವರು ಶಿವಾಜಿ ಮಹಾರಾಜರು ಸೈನಿಕರು ಎಲ್ಲರೂ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಸೇರ್ಕೊಂಡ್ಬಿಟ್ಟು ಏ ಮರಾಠ ಸೈನಿಕರು ಬಂದಾರ ಹೊಡಿರೋ ಹೊಡಿರೋ ಅಂತಾರೆ. ಅವರು ಹಂಗೆ ಮರಾಠ ಸೈನಿಕರು ಬಂದಾರ ಹೊಡಿರೋ ಹೊಡಿರೋ ಅಂತ ಒಂದು ಗದ್ದಲ ಅಲ್ಲಿ ಎದ್ದು ಬಿಡ್ತದೆ. ಎದ್ದಾಗ ನೋಡ್ರಿ ಇಲ್ಲಿ ಈ ಶೈಸ್ತೆ ಖಾನ್ ಸೈನಿಕರಿಗೆ ಪಾಪ ಅವಕ್ಕ ತಮ್ಮವ್ರು ಯಾರು ಆಮೇಲೆ ಈ ವೈರಿಗಳು ಯಾರು ಅಂತ ಅವಕ್ಕೆ ಗೊತ್ತೇ ಆಗಂಗಿಲ್ಲ. ಕನ್ಫ್ಯೂಷನ್. ಅವ್ರ ಜೊತೆ ಸೇರಿ ಇವರು ಗದ್ದಲ ಎಬ್ಬಿಸ್ಬಿಡ್ತಾರ, ಮರಾಠ ಸೈನಿಕರು ಬಂದಾರ ಬಂದಾರ ಹೊಡೀರಿ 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 ಅಂತೇಳಿ.
ಆಮೇಲೆ ಏನು ಮಾಡ್ತಾರಪ್ಪ ಅಂತಂದ್ರೆ ಇವರೇ ಏನು ಪ್ಲಾನ್ ಮಾಡ್ತಾರೆ, ಏ ಮರಾಠ ಸೈನಿಕರು ಓಡ್ ಹೊಂಟಾರ ನಡೀರಿ ನಡೀರಿ ಅಂತ ಹೇಳಿ ಹೊರಗೆ ಓಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ ಇವರೇ ನಮ್ಮ ಶಿವಾಜಿ ಮಹಾರಾಜರು ಮತ್ತು ಅವ್ರ ಸೈನಿಕರು. ಅದನ್ನ ನೋಡಿ ಇವರು ಏನು ಮಾಡ್ಬಿಡ್ತಾರೆ, ಮರಾಠ ಸೈನಿಕರು ಅಲ್ಲೇ ಓಡ್ ಹೊಂಟಾರ ಅಂತ ಅವರು ಇವ್ರ ಹಿಂದೆ ಹೋಗ್ತಾರೆ. ಈ ಥರ ಕನ್ಫ್ಯೂಸ್ ಮಾಡಿ ಅವ್ರನ್ನೆಲ್ಲಾರನು, ಯಾಕಪ್ಪ ಅಂತಂದ್ರೆ ಆ ವೇಷಭೂಷ ಎಲ್ಲ ಇರ್ತಾರೆ ಮೊಘಲ್ ಸಾಮ್ರಾಜ್ಯದ ಸೈನಿಕರದ್ದು ಏನು ವೇಷಭೂಷ ಇವ್ರಿಗೂ ಇರ್ತದೆ, ಆಮೇಲೆ ಆ ಭಾಷೆ ಎಲ್ಲನೂ ಪಕ್ಕ ಪ್ರೀ ಪ್ಲ್ಯಾಂಡ್ ಅಲ್ರಿ ಇರೋದು. ಹಿಂಗಾಗಿ ಅವಕ್ಕೆ ಒಂದು ಚೂರು ಡೌಟ್ ಬರಂಗಿಲ್ಲ. ಆ ಮರಾಠ ಸೈನಿಕರು ಬಂದಾರೆ ಹಿಡೀರೋ ಹಿಡೀರೋ ಅಂತ ಏನು ಬರ್ತಾರಲ್ಲ ಹೊರಗಡೆ ಎಲ್ಲರೂ ಓಡಿ ಬಂದು ಈ ನಮ್ಮ ಶಿವಾಜಿ ಮಹಾರಾಜರು ಮತ್ತು ಅವ್ರ ಸೈನಿಕರು ಎಲ್ಲರೂ ತಪ್ಪಿಸ್ಕೊಂಡು ವಾಪಸ್ಸು ಅರಮನೆಯಿಂದ ಹೊರಗೆ ಬರ್ತಾರೆ. ಬಂದು ಇವರು ರಾಜಗಡನ ತಲುಪ್ತಾರೆ. ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಏನು ಅನ್ಕೊಂಡ್ಬಿಟ್ಟಾರ, ಶಹಿಸ್ತೆ ಖಾನ ಸತ್ತ ಅಂತ ತಿಳ್ಕೊಂಡಿರ್ತಾರೆ. ಇಲ್ರಿ, ಶಹಿಸ್ತೆ ಖಾನ ಸತ್ತಿರಂಗಿಲ್ಲ. ಏನಾಗ್ತದಪ್ಪ ಅಂತಂದ್ರೆ ಅಲ್ಲಿ ಈ ಕತ್ತಲದೊಳಗೆ ಅವ್ರ ಪರದೆಯನ್ನು ಹರಿತಾರೆ ನೋಡ್ರಿ. ಹರಿದಾಗ ಶಹಿಸ್ತೆ ಖಾನ ಗಾಬರಿಯಿಂದ ಹೇಳ್ತಾನ. ಎದ್ದಾಗ ನಮ್ಮ ಶಿವಾಜಿ ಮಹಾರಾಜರು ಭವಾನಿ ಖಡ್ಗಾನ ಬೀಸಿದಾಗ ಅವನೇನು ಮಾಡ್ಬಿಡ್ತಾನೆ, ಕೈನ ಅಡ್ಡ ತರ್ತಾನೆ. ಕೈ ಅಡ್ಡ ತಂದಾಗ ಅವನ ಮೂರು ಬೆರಳುಗಳು ಕತ್ತರಿಸಿ ಬೀಳ್ತಾವ. ಆ ಮೂರು ಬೆರಳು ಕತ್ತರಿಸಿದ ನೋವಿಗೆ ಅವ ಚೀರಿ ದಪ್ಪತ್ತು ಕೆಳಗೆ ಬಿದ್ದುಬಿಡ್ತಾನೆ. ಕೆಳಗೆ ಬಿದ್ದಿದ್ದಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಓ ಇವ ಸತ್ತ ನಡೀರಿ ಅಂದ್ಬಿಟ್ಟು ಇವರು ಹೋಗ್ಬಿಟ್ಟಿರ್ತಾರೆ. ಅವ ಸತ್ತಿರಂಗಿಲ್ಲ. ಈ ಲಾಲ್ ಮಹಲ್ನೊಳಗೆ ಇನ್ನೂ ಗದ್ದಲ ಹಂಗೆ ಇರ್ತದೆ. ಎಲ್ಲಿ ಶಿವಾಜಿ ಎಲ್ಲಿದಾನ ಏನು ಎತ್ತ ಅಂತ ಅವರು ಬಿಡಂಗ್ರಿ. ಇಂಚಿಂಚು ಸಂಧಿ ಒಳಗಡೆ ಅರಮನೆ ಒಳಗಡೆ ಎಲ್ಲ ಕಡೆ ಹುಡುಕ್ತಿರ್ತಾರೆ. ಇನ್ನು ಈ ಕಡೆ ಶಹಿಸ್ತೆ ಖಾನನ ಪರಿಸ್ಥಿತಿ ಏನು? ಶಹಿಸ್ತೆ ಖಾನನ ಸುತ್ತಲೂ ಸೈನಿಕರಿರ್ತಾರೆ. ಗಾಬರಿಯಿಂದ ಶಹಿಸ್ತೆ ಖಾನ ಕೂತಾನ. ಹಕೀಮ ಅವನಿಗೆ ಔಷಧಿ ಹಾಕಿ ಬಟ್ಟಿ ಕಟ್ಟ್ಯಾನ, ಬ್ಯಾಂಡೇಜ್ ಮಾಡ್ಯಾನ ಕೈಗೆ. ವಿಚಾರ ಮಾಡ್ತಾರೆ ಅವ್ರು, ಇದು ಯಾರ್ದು ಕೆಲಸ? ಅವನಿಗೆ ಇನ್ನೂ ನಂಬ್ಲಿಕ್ಕೆ ಆಗೋಲ್ತಿದ್ದು ಶಿವಾಜಿ ಕೆಲಸನೂ ಬೇರೆ ಯಾರ್ದು ಕೆಲಸನೂ ಅಂತ ಅವ್ರಿಗೆ ಅನಿಸ್ತದೆ. ಯಾಕಂತಂದ್ರೆ ಈ ಮೊಘಲ್ ಈ ಮೊಘಲ್ ಸಾಮ್ರಾಜ್ಯದ ಅಭೇದ್ಯ ಸೈನಿಕರ ಕಾವಲ ಪಡೆಯನ್ನು ಹೊಕ್ಕಿ ಒಳಗೆ ಬರ್ತಕ್ಕಂಥ ಸಾಮರ್ಥ್ಯ ಇರೋದು ಒಬ್ಬನಿಗೆ, ಅದು ಯಾರಿಗೆ? ಶಿವಾಜಿಗೆ ಮಾತ್ರ. ಅವ್ರಿಗೆ ಖಾತ್ರಿ ಆಗೋಗ್ಬಿಡ್ತದೆ ಶಿವಾಜಿನೇ ಬಂದಿದ್ದು ಒಳಗಡೆ. ಮತ್ತಷ್ಟು ಅಲರ್ಟ್ ಆಗ್ತಾರೆ ಅವರೆಲ್ಲರೂ. ಅಲರ್ಟ್ ಆಗಿ ಹೇಳಿದ್ನ ನಿಮ್ಗೆ, ಅರಮನೆ ಸುತ್ತ ಮುತ್ತ ಎಲ್ಲೂ ಬಿಡಂಗಿಲ್ಲ, ಸಂಧಿ ಏನೇನು ಇರ್ತಾವೆ ಎಲ್ಲ ಕಡೆ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಏನೋ ಡೌಟ್ ಇಲ್ಲೇ ಇರ್ಬೋದು, ಶಿವಾಜಿ ಒಳಗಡೆನೇ ಇರ್ಬೋದು, ಹೋಗಿರ್ಲಿಕ್ಕಿಲ್ಲ ಅಂತ ಹೇಳಿ. ಈ ಶಹಿಸ್ತೆ ಖಾನ್ಗ ಈ ಕೈ ಬೆರಳು ಕಟ್ಟಾಗಿದ್ದು ನೋವೇನದಲ್ರಿ, ಅದಕ್ಕಿಂತಲೂ ಜಾಸ್ತಿ ಆ ಶಿವಾಜಿ ಹೆಸರು ಕೇಳಿದ್ರೆ ಆ ಮುಖದೊಳಗೆ ಅಂಜಿಕೆ ಎದ್ದು ಕಾಣ್ತಿರ್ತದೆ. ಯಾವಾಗ ಎಲ್ಲಿ ಬಂದು ಹೊಡಿತಾನ ಶಿವಾಜಿ ಗೊತ್ತಿಲ್ಲ ನನಗಂತೇಳಿ. ಆ ಈ ನೋವು ಹೆಚ್ಚು ಆದಂಗೆ ಆದಂಗೆ ಅವನ ಸ್ಮೃತಿ ಪಟಲದೊಳಗೆ ಒಂದು ಘಟನೆ ನೆನಪಾಗ್ತದ್ರಿ ಅವನಿಗೆ.
ಈ ಶಿವಾಜಿ ಮಹಾರಾಜರನ್ನ ಎದುರು ಹಾಕ್ಕೊಂಡ್ರೆ ಏನಾಗ್ತದ ಅನ್ನೋ ಒಂದು ಘಟನೆ. ಅವನು ಏನು ಮಾಡ್ತಾನ, ಈ ಸ್ವಲ್ಪ ಒಂದು ಪತ್ರ ವ್ಯವಹಾರ ನಡೆದಿರ್ತದ ನಮ್ಮ ಶಿವಾಜಿ ಮಹಾರಾಜರಿಗೆ ಮತ್ತು ಈ ಶಹಿಸ್ತೆ ಖಾನನಿಗೆ. ಭಾಳ ಸ್ವಾರಸ್ಯಕರ ಅದ್ರಿ. ಅದಕ್ಕೆ ಭಾಳ ಪಕ್ಕಾ ಉತ್ತರ ಕೊಟ್ಟಿರ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ಇವ ಸ್ವಲ್ಪ ದಿಮಾಕ್ಲೆ ಅವನಿಗೆ ಅವರಿಗೆ ಪತ್ರ ಬರೆದಿರ್ತಾನೆ, ಆ ಪತ್ರಕ್ಕೆ ತಕ್ಕಂತೆ ಇವರು ಉತ್ತರ ಕೊಟ್ಟಿರ್ತಾರೆ. ಅದು ಏನು ಅನ್ನೋದನ್ನು ಮುಂದಿನ ವಾರ ನೋಡೋಣ ದಣ್ಯರ. ಮಸ್ತ್ ಅದ್ರಿ ಅದು. ಆ ಪತ್ರದ ಸಾರಾಂಶ ನಾನು ನಿಮಗೆ ಮುಂದಿನ ವಾರ ಹೇಳ್ತೀನಿ. ಸೊ ಆ್ಯಸ್ ಯೂಶುವಲ್ ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನೋಡಿರಿ, ಸಾಧ್ಯ ಆದ್ರೆ ಸ್ವಲ್ಪ ಮಕ್ಕಳಿಗೆ ಅದು ತೋರಿಸ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡ್ರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.